ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದ ಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲ ಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. ಭಗವದ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ಈಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. ಚೌಬೀಸು ತೀರ್ಥಂಕರ ಭಗವಾನ ಕಿ ಜಯ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಸಾಧು ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಸಮ್ಯಕ್ ಜ್ಞಾನದಲ್ಲಿ ಮತಿಜ್ಞಾನದ ವರ್ಣನೆಯನ್ನು ನಾವು ತಿಳಿದುಕೊಂಡೆವು. ಈಗ ಮುಂದಿನ ಸೂತ್ರಗಳಲ್ಲಿ ಶ್ರುತಜ್ಞಾನದ ಸ್ವರೂಪವನ್ನು ತಿಳಿಯಲು ಇದ್ದೇವೆ. ಪ್ರಥಮ ಅಧ್ಯಾಯ ಸೂತ್ರ ಇಪ್ಪತ್ತು. ಶ್ರುತಂ ಮತಿಪೂರ್ವಂ ದ್ವಯನೇಕ ದ್ವಾದಶ ಭೇದಂ. ಶ್ರುತಂ ಮತಿಪೂರ್ವಂ ದ್ವಯನೇಕ ದ್ವಾದಶ ಭೇದಂ. ಇದರ ಅರ್ಥ, ಶ್ರುತಜ್ಞಾನವು ಮತಿಜ್ಞಾನದ ಪೂರಕವಾಗಿಯೇ ಆಗುತ್ತದೆ. ಅದರಲ್ಲಿ ಎರಡು ಭೇದಗಳು ಇವೆ. ಅವುಗಳಲ್ಲಿ ಮೊದಲನೆಯ ಭೇದದಲ್ಲಿ ಅನೇಕ ಭೇದಗಳಿವೆ ಮತ್ತು ಇನ್ನೊಂದರಲ್ಲಿ ಹನ್ನೆರಡು ಭೇದಗಳಿವೆ. ಇದರ ವಿಶೇಷಾರ್ಥ, ಮೊದಲು ಮತಿಜ್ಞಾನವಾಗುತ್ತದೆ, ಅದರ ನಂತರ ಶ್ರುತಜ್ಞಾನವಾಗುತ್ತದೆ. ಮತಿಜ್ಞಾನ ಆಗದೆ ಶ್ರುತಜ್ಞಾನವಾಗುವುದಿಲ್ಲ. ಶ್ರುತಜ್ಞಾನವಾದ ನಂತರ ಮತ್ತೆ ಶ್ರುತಜ್ಞಾನವಾಗುವ ವಿಷಯ ಬೇರೆ. ಆದರೆ ಮೊದಲನೆಯ ಶ್ರುತಜ್ಞಾನ ಮತಿಪೂರ್ವಕವಾಗಿಯೇ ಆಗುತ್ತದೆ. ಆ ಶ್ರುತಜ್ಞಾನದಲ್ಲಿ ಎರಡು ಭೇದಗಳು ಹೇಳಿದ್ದಾರೆ. ಒಂದು ಅಂಗಬಾಹ್ಯ ಮತ್ತು ಅಂಗ ಪ್ರವಿಷ್ಟ. ಅಂಗಬಾಹ್ಯದಲ್ಲಿ ಅನೇಕ ಭೇದಗಳಿವೆ ಮತ್ತು ಅಂಗಪ್ರವಿಷ್ಟದಲ್ಲಿ ಹನ್ನೆರಡು ಭೇದಗಳಿವೆ. ಅವು ಆಚಾರ, ಸೂತ್ರಕೃತ, ಸ್ಥಾನ, ಸಮವಾಯ, ವ್ಯಾಖ್ಯ ಪ್ರಜ್ಞಾಪ್ತಿ, ಜ್ಞಾತೃಧರ್ಮಕಥಾ, ಉಪಾಸಕ ಅಧ್ಯಯನ, ಅಂತಃಕೃದಶ, ಅನುತ್ತರೋಪಪಾದಿಶಕ, ಪ್ರಶ್ನವ್ಯಾಕರಣ, ವಿಪಾಕಸೂತ್ರ ಮತ್ತು ದೃಷ್ಟಿವಾದ. ಇದು ಹನ್ನೆರಡು ಭೇದಗಳು. ಭಗವಾನ್ ತೀರ್ಥಂಕರರು ಕೇವಲ ಜ್ಞಾನದ ಮುಖಾಂತರ ಎಲ್ಲ ಪದಾರ್ಥಗಳನ್ನು ತಿಳಿದುಕೊಂಡು ದಿವ್ಯಧ್ವನಿಯ ಮುಖಾಂತರ ಉಪದೇಶವನ್ನು ನೀಡಿದರು. ಅವರ ಸಾಕ್ಷಾತ್ ಶಿಷ್ಯರಾದ ಗಣಧರರು ಆ ಉಪದೇಶವನ್ನು ತಮ್ಮ ಸ್ಮರಣೆಯಲ್ಲಿಟ್ಟುಕೊಂಡು ಹನ್ನೆರಡು ಅಂಗಗಳಲ್ಲಿ ಸಂಕಲನ ಮಾಡಿದರು. ಇದನ್ನು ಅಂಗಪ್ರವಿಷ್ಟ ಶ್ರುತಜ್ಞಾನವೆಂದು ಕರೆಯಲಾಗುತ್ತದೆ. ಈ ಅಂಗಗ್ರಂಥಗಳು ಮಹಾನ್ ಮತ್ತು ಗಂಭೀರವಾಗಿರುವುದರಿಂದ ಆಚಾರ್ಯರು ಅಲ್ಪಬುದ್ಧಿಯುಳ್ಳ ಶಿಷ್ಯರುಗಳ ಮೇಲೆ ದಯ ತೋರಿಸಿ ಅವುಗಳ ಆಧಾರದಿಂದ ಯಾವ ಗ್ರಂಥಗಳನ್ನು ರಚಿಸಿದರೂ ಅವುಗಳನ್ನು ಅಂಗಬಾಹ್ಯ ಎಂದು ಕರೆಯುತ್ತಾರೆ. ಇವೆಲ್ಲ ಅಕ್ಷರಾತ್ಮಕ ಶ್ರುತಜ್ಞಾನದ ಭೇದಗಳಾಗಿವೆ. ಶ್ರುತಜ್ಞಾನದಲ್ಲಿ ಅದರದ್ದೇ ಮುಖ್ಯತೆಯಾಗಿದೆ.
ಇಲ್ಲಿ ತನಕ ಪರೋಕ್ಷ ಪ್ರಮಾಣದ ಕಥನವು ಮುಗಿಯಿತು. ಅಂದರೆ ಮತಿಜ್ಞಾನ ಮತ್ತು ಶ್ರುತಜ್ಞಾನದ ವರ್ಣನೆಯು ಮುಗಿಯಿತು. ಇನ್ನು ಮುಂದಿನ ಸೂತ್ರದಲ್ಲಿ ಪ್ರತ್ಯಕ್ಷ ಪ್ರಮಾಣದ ವರ್ಣನೆಯು ಮುಂದುವರಿಯಲಿದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.